ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಈಗಂತೂ ಮಳೆಗಾಲ ಆದ್ರಿ, ಸಾಯಂಕಾಲ ಮಳೆ ಬರೋ ಮುಂದೆ ಏನಾದರೂ ಬಿಸಿ ಬಿಸಿ Snacks ತಿನ್ನಂಗಾಗಿರ್ತದೆ. ಅದೇ ಸ್ನ್ಯಾಕ್ಸ್ನಲ್ಲಿ ನಾನು ಇವತ್ತು ದಾಬೇಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಹಂಗಿತ್ತಂದ್ರೆ ಇದನ್ನು ಹೆಂಗೆ ರೆಡಿ ಮಾಡ್ಕೊಳ್ತೈತೆ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಫಸ್ಟ್ ಮಸಾಲೆ ರೆಡಿ ಮಾಡ್ಕೋಬೇಕ್ರಿ. ಮಸಾಲೆಗಾಗಿ ನಾನಿಲ್ಲಿ 1/4 ಕಪ್ ಆಗಷ್ಟೇ ಕೊತ್ತಂಬರಿ ಬೀಜ ಅಥವಾ ಧನಿಯಾನ ಹಾಕ್ತಾ ಇದ್ದೀನಿ. 1 ಸ್ಪೂನ್ ಆಗಷ್ಟೇ ಸೊಂಪು, 1 ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಲವಂಗ, 1 ಸ್ಪೂನ್ ಆಗಷ್ಟು ಕಾಳುಮೆಣಸು, 1 ಸ್ಪೂನ್ ಆಗಷ್ಟೇ ಕಲ್ಲುವನ್ನು ಹಾಕ್ತಾ ಇದ್ದೀನಿ ರೀ. ನೋಡಿ, ಒಂದು ಸ್ಟಾರ್ ಎನೈಸು, ಸ್ವಲ್ಪ ದಾಲ್ಚಿನ್ನಿ, ಒಂದು ಏಲಕ್ಕಿಯನ್ನು ಹಾಕ್ತಾ ಇದ್ದೀನಿ, ಒಂದು ಪಲಾವ್ ಎಲೆ. ಈಗ ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಒಂದು 2 ನಿಮಿಷ ಆಗಷ್ಟೇ ಹುರಿದ್ಬಿಟ್ಟು ತಗೋತೀನಿ ರೀ. ನೋಡಿ, ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಹುರಿಬೇಡ್ರಿ, ಅವಾಗ ಹೊರಗಡೆಯಿಂದ ಅಷ್ಟೇ ಹುರಿದಿರ್ತದೆ, ಮಸಾಲೆ ಚೆನ್ನಾಗಿ ಹುರಿದಿರಲ್ಲ. ಈ ಮಸಾಲೆ ಪೌಡ್ರ್ ಎಷ್ಟು ಚೆನ್ನಾಗಿ ಹುರಿದು ಘಮ ಘಮನೆ ವಾಸನೆ ಬರ್ತದಲ್ಲ, ಆವಾಗಲೇ ಆ Dabeli ಸ್ಟಫಿಂಗ್ ತುಂಬಾ ಚೆನ್ನಾಗಾಗ್ತದೆ. ನೋಡಿರಿ, ಮಸಾಲೆ ಎಲ್ಲ ಲೋ ಫ್ಲೇಮ್ದಲ್ಲಿಟ್ಟನೆ ಒಂದು 2 ನಿಮಿಷ ಆಗಷ್ಟು ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ್ರಿ ಮಸಾಲೆಯನ್ನು. ನೋಡಿ, ಎಷ್ಟೋ ಸಲ ನೀವು ಹೊರಗಡೆ ಟ್ರೈ ಮಾಡಿರ್ತೀರಿ, ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿರಿ, ತುಂಬಾ ಚೆನ್ನಾಗಿ ಬರ್ತದೆ. ಇದಕ್ಕೆ ನಾನಿಲ್ಲಿ ದೊಡ್ಡ ಸ್ಪೂನಿಂದನೇ 1 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಕಾಳು ಮೆಣಸು ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋಬೋದು. ಉಪ್ಪನ್ನು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಇಲ್ಲಿ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ತಾಯಿದ್ದೀನಿ ರೀ ನಾನು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ ರೀ. ನೋಡಿ, ಈಗ ಮಸಾಲೆ ರೆಡಿ ಆಗಿದೆ ರೀ. ತುಂಬಾ ಘಮ ಘಮನೆ ವಾಸನೆ ಬರತ್ತದ ರೀ. ಈಗ ಇದನ್ನು ನಾನು ಕತಕ ಸೈಡಿಗೆ ಇಡೋಣ ರೀ. ಈಗ ಅದೇ ಪ್ಯಾನ್ಗೆ ನಾನಿಲ್ಲಿ 2 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾಯ್ದ್ಮೇಲೆ ಒಂದು ಸ್ವಲ್ಪ ಅರಿಶಿಣ 1/4 ಟೀ ಸ್ಪೂನ್ ಆಗಷ್ಟು, ಇನ್ನೊಂದು ಸಣ್ಣ ಸ್ಪೂನಿಂದನೇ 1 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಲೋ ಫ್ಲೇಮ್ದಲ್ಲಿಟ್ಟನೆ ಮಸಾಲೆಯನ್ನು ಹಾಕ್ರಿ. ಒಂದು 2.5 ಸ್ಪೂನ್ ಆಗಷ್ಟು ನಾನು ಈ Dabeli ಮಸಾಲೆನ ಹಾಕ್ತಾಯಿದ್ದೀನಿ. ಆ ಎಣ್ಣೆಯಲ್ಲಿ ಫಸ್ಟ್ ಆ ಮಸಾಲೆಗಳನ್ನ ಮಿಕ್ಸ್ ಮಾಡಿಬಿಟ್ಟು ತಗೋರಿ. ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿಟ್ಟರೆ ಒಮ್ಮೆಲೆ ಎಣ್ಣೆ ಜಾಸ್ತಿ ಕಾಯ್ತಂದ್ರೆ ಮಸಾಲೆ ಸೀದ್ ಹೋತಂದ್ರೆ ಟೇಸ್ಟ್ ಕೈ ಕೈ ಆಗ್ತದೆ ರೀ. ಇಲ್ಲಿ 4 ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ಹಾಕ್ತಾ ಇದ್ದೀನಿ ರೀ. ಅದನ್ನ ಎಣ್ಣೆಯಲ್ಲಿ 1 ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತೊಗೊಂಡಿನಿ. ತೊಗೊಂಡು ನಾನಿಲ್ಲಿ ಆಲೂಗಡ್ಡೆನ ನೋಡಿರಿ ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ಹಾಕ್ರಿ ನೀವು. ನೋಡಿ, ಈಗ ಮಸಾಲೆ ಜೊತೆ ಮಿಕ್ಸ್ ಮಾಡೋಣ ರೀ. ನೋಡಿ, ತುಂಬ ಅಂದ್ರೆ ಸಾಫ್ಟಾಗಿಯೇ ಆಲೂಗಡ್ಡೆನ ಕುದಿಸ್ಬಿಟ್ಟು ತಗೋರಿ. ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಉಳಿಬಾರ್ದು ನೋಡ್ರಿ, ಆ ರೀತಿ. ಇಲ್ಲ ಮ್ಯಾಶರ್ ಇದ್ರೆ ನೀಟಾಗಿ ಮ್ಯಾಶ್ ಮಾಡಿರಿ ನೀವು. ನೋಡಿ, ಇಲ್ಲಿ ಒಂದು ಅರ್ಧ ಕಪ್ಪಾಗಷ್ಟು ಬಿಸಿನೀರನ್ನು ಹಾಕ್ತಾ ಇದ್ದೀನಿ ರೀ ನಾನು.
ನೋಡಿ, ನಾರ್ಮಲ್ ವಾಟ್ರನ್ನು ಹಾಕಬೇಡ್ರಿ, ಬಿಸಿ ಮಾಡಿಬಿಟ್ಟೆ ಹಾಕ್ರಿ. ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ಸಕತ್ತದ, ಮಸಾಲೆಯಲ್ಲಿನೂ ಉಪ್ಪು ಐತಿ, ಉಪ್ಪನ್ನು ಹಾಕಿ 1 ಸ್ಪೂನ್ ಆಗಷ್ಟು ಸಕ್ಕರೆ ಹಾಕಿದ್ದೀನಿ. ಮತ್ತು ಇಲ್ಲಿ 1 ಸ್ಪೂನ್ ಆಗಷ್ಟೇ ಸ್ವೀಟ್ ಚಟ್ನಿಯನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ತೊಗೊಂಡಿನಿ ರೀ. ಆ ಸ್ವೀಟ್ ಚಟ್ನಿ ಹಾಕಿರುವ ಕ್ಲಿಪ್ಪು ಅದು ರೆಕಾರ್ಡ್ ಆಗಿಲ್ಲ, ಅದು ಮಿಸ್ ಆಗ್ಯದ. ನಾನು 1 ಸ್ಪೂನ್ ಆಗಷ್ಟೇ ಸ್ವೀಟ್ ಚಟ್ನಿಯನ್ನು ಹಾಕಿಬಿಟ್ಟು ಇದನ್ನು ಏನು ಮಾಡಿರಿ, ಮಿಕ್ಸ್ ಮಾಡಿರಿ. ನೋಡಿ, ಆ ಉಪ್ಪು ಸಕ್ಕರೆ ಸ್ವೀಟ್ ಚಟ್ನಿ ಜೊತೆ ಚೆನ್ನಾಗಿ ಈಗ ಇದು ಮಸಾಲೆ ರೆಡಿ ಆಗಿದೆ. ಈಗ ಇದು ಅನ್ಕತಕ್ಕ ಆರಲಿ ರೀ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಸ್ವಲ್ಪ ಮಸಾಲೆ ಶೇಂಗಾನ ಮಾಡ್ಕೋತಾ ಇದ್ದೀನಿ. ನಿಮ್ಮ ಕಡೆ ಇತ್ತಂದ್ರೆ ಇದನ್ನು ನೀವೇನು ಮಾಡ್ಬೋದು, ಸ್ಕಿಪ್ ಮಾಡ್ಕೋಬೋದು. 1 ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿದ್ದೀನಿ, 1 ಸ್ಪೂನ್ ಆಗಷ್ಟೇ ಕಡಲೆ ಹಿಟ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು, 1/4 ಟೀ ಸ್ಪೂನ್ ಆಗಷ್ಟೇ ಚಾಟ್ ಮಸಾಲ, ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರು, 1/4 ಟೀ ಸ್ಪೂನ್ ಆಗಷ್ಟೇ ಹುರಿದಿರುವ ಜೀರಿಗೆ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಲೋ ಫ್ಲೇಮ್ದಲ್ಲೇ ಆ ಮಸಾಲೆ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರಿದ್ಬಿಟ್ಟು ತೊಗೋಬೇಕು ನೋಡಿರಿ. ಆ ಕಡಲೆ ಹಿಟ್ಟೆಲ್ಲ ಚೆನ್ನಾಗಿ ಹುರಿಬೇಕು ಈ ರೀತಿ ನೋಡಿರಿ. ಒಂದು ಸ್ವಲ್ಪ ಅರಿಶಿಣ ಮಿಸ್ ಮಾಡ್ಕೊಂಡಿದ್ದೀನಿ, 1/4 ಟೀ ಸ್ಪೂನ್ ಆಗಷ್ಟೇ. ನೋಡಿ, ಈ ರೀತಿ ನೋಡಿ, ಅದು ಎಣ್ಣೆಯಲ್ಲೆಲ್ಲ ಮಸಾಲೆ ಚೆನ್ನಾಗಿ ಹುರಿದದ. ಲೋ ಫ್ಲೇಮ್ದಲ್ಲಿ ಹುರಿದ್ಬಿಟ್ಟು ಆ ಶೇಂಗಾನ ಹಾಕ್ತಾಯಿದ್ದೀನಿ ರೀ. ನೋಡಿ, ಮಸಾಲೆ ಶೇಂಗಾನ ಮಾಡ್ಕೋತಾ ಇದ್ದೀನಿ. ಈ Dabeli ಮಾಡ್ಬೇಕಂದ್ರೆ ಮಸಾಲೆ ಶೇಂಗಾ ಬೇಕ್ರಿ, ಇಲ್ಲ ನಿಮ್ಮ ಕಡೆ ಇತ್ತಂದ್ರೆ ಇದನ್ನು ನೀವು ಮಿಸ್ ಮಾಡ್ಬೋದು. ನೋಡಿ, ಆ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಅದ್ರ ಮೇಲೆ ಏನು ಬೇಕು, ಆ ಶೇಂಗಾ ಅಥವಾ ಕಡಲೆ ಬೀಜದ ಮೇಲೆ ಹುರಿದ್ಬಿಟ್ಟು ಹಾಕೊಂಡಿದ್ದೀನಿ. ಕೋಟ್ ಆಗ್ಬೇಕು ನೋಡ್ರಿ. ಇದು ಆ ಮಸಾಲೆ ಶೇಂಗಾ ರೆಡಿ ಆಗಿದ್ರೆ ಗ್ಯಾಸನ್ನು ಆಫ್ ಮಾಡಿ ಈ ಕಂಪ್ಲೀಟಾಗಿ ಆರ್ಲಿ. ಆರ್ದ್ಮೇಲೆ ತಾನೇ ಕಡಲೆ ಹಿಟ್ಟು ಅಂಟ್ಕೊಂಡು ಡ್ರೈ ಆಗಿರ್ತಾವ್ರಿ. ನೋಡಿ, ಈಗ ಅದೇನು ಆಲೂಗಡ್ಡೆ ಮಸಾಲೆ ಮಾಡ್ಕೊಂಡಿನಿ, ಅದನ್ನು ಈಗ ಬೇರೆ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನೋಡಿ, ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ರಿ. ನೋಡಿ, ಕಾಳು ಮೆಣಸು ಖಾರ ಇರೋದ್ರಿಂದ ಖಾರನ ನೀವು ನೋಡಿಬಿಟ್ಟು ಹಾಕೋರಿ ಒಂದು ಸ್ವಲ್ಪ. ನೋಡಿ, ಈಗ ಇದನ್ನು ಸ್ಟಫಿಂಗನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ ರೀ, ತುರಿದ್ಬಿಟ್ಟು ಹಾಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಆ ಮಸಾಲೆ ಶೇಂಗಾನ ಹಾಕ್ತಾಯಿದ್ದೀನಿ. ನೋಡಿ, ಇವೆಲ್ಲ ಒಣ ಕೊಬ್ಬರಿ ಮಸಾಲೆ ಶೇಂಗಾ ಕ್ವಾಂಟಿಟಿ ಹೆಚ್ಚು ಕಡಿಮೆ ನೀವು ಹಾಕೋಬೋದು ರೀ, ನಡೀತದೆ. ಜಾಸ್ತಿ ಇಷ್ಟ ಅಂದರೆ ಹೆಚ್ಚು ಹಾಕೋರಿ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ದಾಬೇಲಿಗಂತೂ ಈ ದಾಳಿಂಬೆ ಕಾಳುಗಳನ್ನು ಅಂತೂ ಹಾಕಲೇಬೇಕು. ನೋಡಿ, ದಾಳಿಂಬೆ ಕಾಳುಗಳನ್ನು ಹಾಕಿದ್ದೀನಿ. ಈಗ ಜೀರೋ ಸೈಜ್ ಅಥವಾ ಸಣ್ಣ ಶೇವನನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಸ್ಟಫಿಂಗ ರೆಡಿ ಆಯ್ತು ರೀ. ಹಂಗಿತ್ತಂದ್ರೆ ಈಗ ದಾಬೇಲಿಯನ್ನು ಮಾಡೋಣ ರೀ. ನೋಡಿ, ನಾನು ಬನ್ನನ್ನು ಅಥವಾ ಪಾವನ್ನು ತೊಗೊಂಡಿದ್ದೀನಿ. ನೋಡಿ, ಈಗ ಕಟ್ ಮಾಡಿಬಿಟ್ಟು ಇದಕ್ಕೊಂದು ಸ್ವಲ್ಪ ಸ್ವೀಟ್ ಚಟ್ನಿಯನ್ನು ಹಚ್ಕೊಳ್ಳೋಣ ರೀ. ನೋಡಿ, ಹೊರಗಡೆ ಎಷ್ಟೋ ಸಲ ಟ್ರೈ ಮಾಡಿರ್ತೀರಿ, ಈ ರೀತಿ ಮನೆಯಲ್ಲೇನೂ ಟ್ರೈ ಮಾಡಿರಿ. ತುಂಬಾ ಹೊರಗಡೆ ತಿನ್ನೋದಕ್ಕಿಂತ ತುಂಬಾ ಟೇಸ್ಟಿಯಾಗಿ ಬಂದಿರ್ತದೆ ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದದ ನೋಡಿ. ಮತ್ತು ಯಾರ್ಯಾರಿಗೆ Dabeli ಇಷ್ಟ ಅಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆ ದಾಳಿಂಬೆ ಬೀಜಗಳನ್ನ ಹಾಕ್ತಾಯಿದ್ದೀನಿ ನೋಡಿರಿ. ಆಮೇಲೆ ನೋಡಿ, ನೀಟಾಗಿ ಈ ರೀತಿ ಇದನ್ನ ಮಾಡಿ ಇನ್ನೊಂದು ಸ್ವಲ್ಪ ಎಲ್ಲ ಕಡೆ ಆ ಸಣ್ಣ ಶೇವನ್ನು ನೋಡಿ ಹಾಕ್ಬಿಟ್ರೆ ಆಯ್ತು ರೀ. ಇದು Dabeli ರೆಡಿ ಆಯಿತು.
ನೋಡಿ, ಇಲ್ಲಾಂದ್ರೆ ನೀವು ಪ್ಲೇಟ್ನಲ್ಲಿ ಸಣ್ಣ ಶೇವನ್ನು ಹಾಕ್ಬಿಟ್ಟು ಎಲ್ಲ ಸೈಡ್ದಿಂದ ಅದನ್ನು ಡಿಪ್ ಮಾಡಿಬಿಟ್ಟು ತೊಗೋಬೋದು ನೋಡಿರಿ. ಈಗ ಒಂದನ್ನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಎರಡನ್ನು ಇದೇ ರೀತಿಯೇ ರೆಡಿ ಮಾಡ್ಕೋತೀನಿ ರೀ. ಆಮೇಲೆ ಬೆಣ್ಣೆ ಹಚ್ಚಿ ಬೇಯಿಸ್ಬಿಟ್ಟು ತೊಗೊಳೋಣ ರೀ. ನೋಡಿ, ಈ ರೀತಿ ಒಮ್ಮೆಲೆ ಮೂರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ತೆವೆಯನ್ನು ಕಾಯ್ಲಕ್ಕೆ ಇಟ್ಟೀನಿ ರೀ. ಇದಕ್ಕೊಂದು ಸ್ವಲ್ಪ ಬೆಣ್ಣೆಯನ್ನು ಹಚ್ಚಿಬಿಟ್ಟು ಬೇಯಿಸ್ಬಿಟ್ಟು ತೊಗೊಳೋಣ ರೀ. ನೋಡಿ, ಮಕ್ಕಳು ಸಾಯಂಕಾಲ ನೀವು ಸ್ಟಫಿಂಗನ್ನು ಮಾಡಿ ರೆಡಿ ಮಾಡಿ ಇಟ್ಕೋರಿ. ಮಕ್ಕಳು ಸಾಯಂಕಾಲ ಸ್ಕೂಲ್ದಿಂದ ಬಂದಮೇಲೆ ಅವ್ರಿಗೆ ಏನಾದರೂ Snacks ಬೇಕಾಗಿರ್ತದೆ, ಈ ರೀತಿ ಮನೆಯಲ್ಲೇ ಮಾಡಿಕೊಡ್ರಿ, ತುಂಬಾ ಇಷ್ಟಪಡ್ತಾರೆ. ಮಕ್ಳಿಗೆ ಅಷ್ಟೇ ಅಲ್ಲ, ದೊಡ್ಡೋರು ಕೂಡ ಇಷ್ಟ ಆಗ್ತದೆ. ನೋಡಿ, ಬೆಣ್ಣೆ ಹಚ್ಚಿ ನೋಡಿ ಈ ರೀತಿ ಬೇಯಿಸ್ಬಿಟ್ಟು ತೊಗೊಳೋಣ ರೀ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Dabeli ರೆಡಿ ಆಗ್ಯದ ರೀ. ನೋಡಿರಿ, ಎರಡು ಸೈಡ್ ಬೇಯ್ದದ. ಈಗ ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ ರೀ ನಾನು. ಇನ್ನೊಂದು ಅದಲ್ಲ, ಅದನ್ನು ಬೇಯಿಸ್ಬಿಟ್ಟು ತಗೋತೀನಿ ರೀ ನಾನು. ಆ ಬೆಣ್ಣೆ ಹಚ್ಚಿ ಒಂದು ಸ್ವಲ್ಪ ರೋಸ್ಟ್ ಮಾಡ್ರೆ ಚೆನ್ನಾಗಿ ಹತ್ತದ ರೀ. ನೋಡಿ, ಇದಕ್ಕೆ ಇನ್ನೊಂದು ಸ್ವಲ್ಪ ಈರುಳ್ಳಿ, ದಾಳಿಂಬೆ ಕಾಳು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Dabeli ರೆಡಿ ಆಗಿದೆ. ಈ ರೀತಿ ಸಾಯಂಕಾಲ ಟೀ ಜೊತೆ Dabeli ಇತ್ತಂದ್ರೆ ಅದ್ರ ಮಜಾನೇ ಬೇರೆ ನೋಡಿರಿ. ತುಂಬಾ ಟೇಸ್ಟಿಯಾಗಿ ಬಂದದ್ರಿ. ಈ ರೀತಿ ಮನೆಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ನೋಡಿರಿ, ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನೋಡ್ರಿ, ಇದನ್ನು ಮತ್ತು Dabeli ಯಾರ್ಯಾರಿಗೆ ಇಷ್ಟ ಅಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.